ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಇವತ್ತಿನ ವಿಷಯ ತುಂಬ ಸ್ವಲ್ಪ ಸ್ಯಾಡ್ ವಿಷಯನೇ, ತುಂಬ ಸ್ವಲ್ಪ ದುಃಖನೂ ಕೂಡ ಆಗುತ್ತೆ, ಬೇಜಾರಾಗುತ್ತೆ. ಏನಪ್ಪ ಮನುಷ್ಯರು ಇವತ್ತಿರೋರು ನಾಳೆ ಇರಲ್ಲ, ಹೀಗಿರೋರು ಇನ್ನೊಂದು ಕ್ಷಣದಲ್ಲೇ ಇರಲ್ಲ ಅಂತ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಅವ್ರ ವೀಡಿಯೋಸ್ನ ನಾವು ನೋಡಿಕೊಂಡೇ ಬಂದಿದ್ವಿ, ತುಂಬ ಒಂದೆರಡು ವರ್ಷದಿಂದ ನೋಡಿಕೊಂಡೇ ಬಂದಿದ್ದೀವಿ. ಒಂದು ವರ್ಷ ಎರಡು ವರ್ಷ ಆ ಥರ ನೋಡ್ಕೊಂಡು ಬಂದಿದ್ದೀವಿ. ನೋಡ್ಕೊಂಡು ಬಂದುಬಿಟ್ಟು ಆ ವ್ಯಕ್ತಿ ಸಡನ್ ಇಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ತುಂಬಾ ಬೇಜಾರಾಗುತ್ತೆ, ಅಳು ಬರಂಗಾಗುತ್ತೆ. ಹೇಗಪ್ಪ ನಮಗೆ ಈ ಥರ ಅನಿಸಿದ್ರೆ ಅವ್ರ ಮನೆಯವ್ರಿಗೆ ಹೇಗೆ ಅನಿಸಿರಲ್ಲ ಅಲ್ವಾ? ತುಂಬಾ ಕಷ್ಟ ಆಗುತ್ತೆ. ನನಗೆ ತುಂಬ ಇಷ್ಟ ಆಗ್ತಾಯಿತ್ತು ಅವ್ರ ವೀಡಿಯೋಸ್, ಫ್ಯಾಮಿಲಿ ವೀಡಿಯೋಸು. ಆರಾಮಾಗಿ ಕೂತ್ಕೊಂಡು ಫ್ಯಾಮಿಲೀಸ್ ಎಲ್ಲ ನೋಡ್ಬೋದು, ಅಷ್ಟು ಚೆನ್ನಾಗಿರ್ತಾಯಿತ್ತು ಅವ್ರ ವೀಡಿಯೋಸು. ನೋಡ್ತಾ ನೋಡ್ತಾ ತುಂಬಾ ಖುಷಿ ಆಗ್ತಾಯಿತ್ತು. ಅವ್ರ ಮಗಳ ವೀಡಿಯೋಸ್ ಆಗಲಿ, ಅವ್ರ ವೀಡಿಯೋಸ್ ಆಗಲಿ, ಮತ್ತು ಮದುವೆ ಸಮಾರಂಭ ಅದನ್ನೆಲ್ಲ ನೋಡ್ಕೊಂಡು ಬರ್ತಾಯಿದ್ದು, ತುಂಬಾ ಖುಷಿ ಆಗ್ತು. ಇತ್ತೀಚೆಗೆ ಅವ್ರ ಮಗನ ಮದುವೆ ಆದಮೇಲೆ ಒಂದು ರಿವೀಲ್ ಮಾಡಿದ್ರು. ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಮೂಗಲ್ಲಿ ಏನೋ ಗಂಟನ್ ಥರ ಇದ್ದು ಅದನ್ನು ಆಪ್ರೇಷನ್ ಮಾಡಬೇಕು ಅಂತ ರಿವೀಲ್ ಮಾಡಿದರು. ಅದಾದಮೇಲೆ ತುಂಬಾ ಅಳ್ತಾಯಿದ್ರು. ಅಷ್ಟಕ್ಕೇ ಅವರು ತುಂಬಾ ಅಳ್ತಾಯಿದ್ರು ಅವರು, ಸುಮಾ ಅವರು. ಏನು ಮಾಡೋಕ್ಕಾಗುತ್ತೆ, ನಾವೇನೋ ಅಂದ್ಕೊಂಡು ಏನೋ ಚಿಕ್ಕದಾಗ ಆಗಿದೆ ಪರವಾಗಿಲ್ಲ, ಅದು ಸ್ವಲ್ಪ ಆಪ್ರೇಷನ್ ಮಾಡಿ ತೆಗೆದ ಮೇಲೆ ಕರೆಕ್ಟ್ ಆಗ್ಬೋದೇನೋ ಅಂದ್ಕೊಂಡಿದ್ದು. ಅದಾದಮೇಲೆ ಆಯಿತು, ಆಪ್ರೇಷನೆಲ್ಲ ಆಯಿತು, ಹೋ ಆಗೋಯ್ತಪ್ಪ, ಇದಕ್ಕೆ ಇನ್ನು ಸ್ವಲ್ಪ ದಿನ ರಿಕವರಿ ಆಗೋಗ್ತಾರೆ, ಚೆನ್ನಾಗಿ ಆಗ್ತಾರೆ ಅಂದ್ಕೊಂಡಿದ್ವು. ಮತ್ತು ಅವ್ರಿಗೆ ಮತ್ತೆ ಶಾಕಿಂಗ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಅದು ಬಂದು ಕ್ಯಾನ್ಸರ್ ಅಂತ ರಿವೀಲ್ ಮಾಡಿದ್ರು. ಆವಾಗ ಎಷ್ಟು ಜನ ಕಮೆಂಟ್ ಮಾಡಿದರು, ಎಷ್ಟು ಜನ ನೋಡಿಬಿಟ್ಟು ಬೇಜಾರು ಮಾಡಿಕೊಂಡ್ರೆ ತುಂಬಾ ಅಳು ಬರ್ತಾಯಿತ್ತು ನಮಗೆ. ತುಂಬಾ ಯಾಕಪ್ಪ ಈ ಥರ ಎಲ್ಲ, ಒಳ್ಳೆಯವ್ರಿಗೆ ಈ ಥರ ಶಿಕ್ಷೆ ಯಾಕೆ ಅಂದ್ಕೊಂಡು ತುಂಬಾ ಬೇಜಾರಾಗ್ತಾಯಿತ್ತು. ನೋಡ್ತಾ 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 ಅವ್ರ ವೀಡಿಯೋಸ್ ನೋಡ್ತಾ ನೋಡ್ತಾ ಅವ್ರು ನೋಡಿದಾಗೆಲ್ಲ ಒಂಥರ ಅವರು ಎಷ್ಟು ಖುಷಿಯಾಗಿದ್ದರು, ಎಷ್ಟು ಚೆನ್ನಾಗಿದ್ರು, ಅವ್ರ ಮಾತು, ಅವ್ರ ಭಾಷೆ, ಹಳ್ಳಿ ಭಾಷೆ ಏನೋ ಒಂಥರ, ಏನೂ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಒಂಥರ ಮುಗ್ಧತೆ ಅವ್ರ ಮುಖದಲ್ಲಿ ಇರ್ತಾಯಿತ್ತು. ಹಾಗೆ ಏನಂದರೂ ಕೂಡ ಹೇಳ್ತಾಯಿದ್ರು. ಅವ್ರ ಮಗಳು ನೋಡ್ಕೊಳ್ಳೋ ರೀತಿ, ಮೊಮ್ಮಗಳು ನೋಡ್ಕೊ ಮೊಮ್ಮಗುನ ನೋಡ್ಕೊಳ್ಳೋ ರೀತಿ ತುಂಬಾ ಇಷ್ಟ ಆಗ್ತಾಯಿತ್ತು, ಚೆನ್ನಾಗಿರ್ತಾಯಿದ್ರು. ಏನಪ್ಪ ಈ ಥರ ಎಲ್ಲ ಆಗೋಯ್ತಾ, ಇದು ನನ್ನ ಕನಸ ಇಲ್ಲ ನೆನ್ಸ ಅನ್ನೋದೇ ನಮಗೆ ಗೊತ್ತಾಗ್ತಲ್ಲ. ನಿಜವಾಗ್ಲೂ ಇದು ಏನು ಹೇಳೋದು, ಹೇಳೋಕ್ಕೆ ಮಾತೇ ಬರ್ತಾಯಿಲ್ಲ ನನಗಂತೂ, ಅಷ್ಟು ಬೇಜಾರಾಗ್ತಾಯಿದೆ ಕೇಳಿದ ತಕ್ಷಣ. ನನಗೆ ವೀಡಿಯೋಸ್ ಮಾಡಬೇಕಾ ಬೇಡವಾ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಎಲ್ಲರಿಗೂ ಕೂಡ ತಲುಪಲಿ ಗೊತ್ತಾಗಲಿ ಅನ್ನೋ ವಿಷಯಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಇನ್ಯಾವುದೇ ಕಾರಣಕ್ಕೂ ಅಲ್ಲ.
ನನಗೆ ಗೊತ್ತಾಗಿ ಮೊನ್ನೆನೇ ಗೊತ್ತಾಯಿತು, ಮೊನ್ನೆ ನೈಟೇ ಗೊತ್ತಾಯಿತು. ತುಂಬ ವಿಡಿಯೋಸ್ ನೋಡ್ತಾ ಇರ್ತೀನಿ ನಾನು, ಅವ್ರ ಮಗಳ್ದು ಮತ್ತು ಅವ್ರದ್ದು. ತುಂಬ ಅವರು ವೆರೈಟಿ ವೆರೈಟಿ ಅಡುಗೆ ಮಾಡ್ತಿದ್ದು, ಹಳ್ಳಿ ಶೈಲಿ ಅಡುಗೆ ಮಾಡ್ತಾಯಿದ್ದು, ಹಳ್ಳಿ ಶೈಲಿ ಮಾತಾಡ್ತಾ ಇದ್ದಿದ್ದು ತುಂಬ ಇಷ್ಟ ಆಗ್ತಿತ್ತು, ತುಂಬಾ ಚೆನ್ನಾಗಿರ್ತಾಯಿತ್ತು. ಹೇಗಪ್ಪ ಇದನ್ನು ಜೀರ್ಣಿಸ್ಕೊಳ್ಳೋದು ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ ನೋಡಿ. ಅದಕ್ಕೇ ಹೇಳೋದು, ಹೀಗಿರೋರು ನಾಳೆ ಇರಲ್ಲ, ಚೆನ್ನಾಗಿರಬೇಕು, ಇರೋ ಅಷ್ಟು ದಿನ ಚೆನ್ನಾಗಿರಬೇಕು, ಎಲ್ಲರ ಜೊತೆ ನಗ್ನಗ್ತಾ ಇರಬೇಕು ಅಂತ ಹೇಳೋದು ಇದಕ್ಕೋಸ್ಕರ. ಆದರೆ ಅವರು ವೀಡಿಯೋಸ್ ಮಾಡಬೇಕು. ಇತ್ತೀಚಿನ ಮೊನ್ನೆ ಮೊನ್ನೆನೂ ನಾನು ಒಂದು ವೀಡಿಯೋಸ್ ನೋಡಿದ್ರೆ ಅದು ನೋಡಿ ತುಂಬಾ ಅಳು ಬಂತು ನನಗೆ, ಖಂಡಿತವಾಗ್ಲೂ ತುಂಬಾ ಅಳು ಬಂತು. ಯಾವುದಪ್ಪ ಅಂತ ಹೇಳಿದ್ರೆ ಅವ್ರ ಮಗಳದು ಆ್ಯನಿವರ್ಸರಿ ಆಯಿತು. ಆ್ಯನಿವರ್ಸರಿ ಆದಾಗ ಆಶೀರ್ವಾದ ಮಾಡಮ್ಮ ಅಂತ ಹೇಳಿದಾಗ, ನನ್ನ ಹತ್ರ ಯಾಕಮ್ಮ, ನನ್ನ ಹತ್ರ ಯಾಕೆ ಆಶೀರ್ವಾದ ಮಾಡ್ಕೋತೀಯ ಅಂದ್ಕೊಂಡು ಚೆನ್ನಾಗಿರಮ್ಮ ಚೆನ್ನಾಗಿರಮ್ಮ ಅಂತ ಸ್ವಾತಿ ಅವರು ಹತ್ಬಿಟ್ರು, ಅವರಮ್ಮನೂ ಕೂಡ ಹತ್ಬಿಟ್ರು. ಅದು ನೋಡಿ ನನಗೆ ನಿಜ ಎಷ್ಟು ಅಳು ಬಂತು ಅಂದರೆ ತುಂಬಾ ಅಳು ಬಂತು ನನಗಂತೂ. ನನಗೆ ಆ ಥರ ಎಮೋಷ್ನಲ್ ಮತ್ತು ಮಕ್ಕಳ ಸೆಂಟಿಮೆಂಟ್ ಆಗಲಿ, ತಾಯಿ ಸೆಂಟಿಮೆಂಟ್ ಆಗಲಿ ನೋಡೋಕ್ಕೆ ನನಗೆ ತುಂಬಾ ಅಳು ಬರುತ್ತೆ. ಅದಂತೂ ತುಂಬಾ ನಿಜವಾಗ್ಲೂ ಹತ್ಬಿಟ್ಟಿದ್ದೀನಿ ನಾನು. ಆದರೂ ನೋಡಿ ಅವ್ರ್ಯಾರು ನಾವ್ಯಾರು, ಆದರೂ ಅಟ್ಯಾಚ್ಮೆಂಟ್ ನೋಡಿ ಹೇಗಿದೆ ಅಲ್ವಾ. ಏನೋ ವೀಡಿಯೋಸ್ ಮಾಡ್ತಾಯಿದ್ರು, ದಿನ ನೋಡ್ತಾಯಿದ್ವು ಅಂದ್ಕೊಂಡು ಅಷ್ಟರಲ್ಲೇ ಇರ್ತಾಯಿದ್ವು. ಇವಾಗ ನೋಡಿ ಒಂದು ಕ್ಷಣ ಅವ್ರು ಇಲ್ಲ ಅನ್ನೋ ಕ್ಷಣನ ನಾವು ಹೇಗೆ ಜೀರ್ಣಿಸ್ಕೊಳ್ಳೋಕೆ ಸಾಧ್ಯ ಹೇಳಿ? ಎಷ್ಟು ಕಷ್ಟ ಆಗುತ್ತೆ ನೋಡಿ ಅಲ್ವಾ. ಚೆನ್ನಾಗಿರ್ಬೇಕಾದ್ರೆ ಎಷ್ಟೆಲ್ಲ ಕುಂಕ್ ಕುಂಕ್ ಮಾತಾಡ್ತಾರೆ, ಅವ್ರು ಸ್ವಲ್ಪ ಇಲ್ಲ ಅಂತ ಹೇಳಿದ ತಕ್ಷಣ ಎಷ್ಟು ಬೇಜಾರಾಗುತ್ತೆ. ಅದಕ್ಕೆ ಇರಬೇಕಾದ್ರೆ ಯಾರಿಗೂ ಕೂಡ ನೋವು ಮಾಡೋಕ್ಕೆ ಹೋಗಬೇಡಿ, ಇರಬೇಕಾದ್ರೆ ಯಾರಿಗೂ ಕೂಡ ದ್ವೇಷಿಸೋಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಬೇಜಾರಾಗುತ್ತೆ, ತುಂಬಾ ಬೇಜಾರಾಗುತ್ತೆ. ಕೇಳಿದಾಗ್ಲಿಂದ ಅವ್ರ ವೀಡಿಯೋಸ್ ನೋಡೋದ್ರಿಂದ ಇನ್ನೂ ಜಾಸ್ತಿ ನಾನು ವೀಡಿಯೋಸ್ನ ಹಿಂದಿನ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬರ್ತೀನಿ. ನೋಡ್ಕೊಂಡು ಬಂದೆ, ನಿನ್ನೆ ಮೊನ್ನೆ ಎಲ್ಲ ನೋಡ್ಕೊಂಡು ಬಂದೆ. ಎಷ್ಟು ಬೇಜಾರಾಗ್ತಿತ್ತು, ಎಷ್ಟು ಖುಷಿ ಖುಷಿಯಾಗಿರ್ತಿತ್ತು. ಅವ್ರ ಮುಖದಲ್ಲಿ ಯಾವಾಗಲೂ ನಗು ಅನ್ನೋದಿರ್ತಾಯಿತ್ತು, ನಗ್ ನಗ್ತಾನೆ ಇರ್ತಾಯಿದ್ರು ಅವರು. ತುಂಬಾ ಖುಷಿ ಆಗ್ತಿತ್ತು. ಅದಾದಮೇಲೆ ಮಕ್ಕಳನ್ನೂ ಕೂಡ, ಮಗುನ್ನೂ ಕೂಡ, ಮತ್ತು ಅವ್ರ ಹಸ್ಬೆಂಡ್ನೂ ಕೂಡ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಅದೆಲ್ಲ ವೀಡಿಯೋಸ್ ನೋಡಬೇಕಾದ್ರೆ ತುಂಬಾ ಬೇಜಾರಾಯಿತು. ನೋಡಿ, ಇದು ಮಾತ್ರ ನಮಗೆ ಶಾಶ್ವತ, ಈ ವಿಡಿಯೋಸ್ಗಳು ಮಾತ್ರ ನಮಗೆ ಶಾಶ್ವತ, ಇವ್ರ ನೆನಪು ಮಾತ್ರ ನಮಗೆ ಶಾಶ್ವತ ಅನ್ನೋದು ಮಾತ್ರ ಅನಿಸಿತು ನನಗೆ. ನಮಗೆ ಇಷ್ಟ ಅನಿಸ್ಬೇಕಾದ್ರೆ ಪಾಪ ಅವ್ರ ಮನೆಯಲ್ಲಿ ಅವ್ರ ಮಗಳು ಅಟ್ಯಾಚ್ಮೆಂಟ್ ಅಂದರೆ ತುಂಬ ಜಾಸ್ತಿ, ಅವ್ರ ಮಗಳಿಗೆ ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದಿದ್ದು ನನ್ನ ಅನಿಸಿಕೆ, ನನ್ನ ವೀಡಿಯೋಸ್ ನೋಡೋದ್ರಲ್ಲಿ ಅಂತ ನಾನು ಹೇಳ್ತೀನಿ. ಮಗನಿಗೂ ಕೂಡ ಆಲ್ಮೋಸ್ಟ್ ಮಾಡ್ತಾರೆ, ಅಂದರೆ ಹೆಣ್ಮಕ್ಳು ಅಂದರೆ ಜಾಸ್ತಿ ಇರುತ್ತಲ್ಲ ಪ್ರೀತಿ, ಅದಕ್ಕೋಸ್ಕರ.
ಅದಕ್ಕೋಸ್ಕರ ಹೇಳಿದ್ದು. ಆದರೆ ಅವರು ಹೇಗೆ ನೋವು ತಿನ್ಕೊಂಡು ಅವರು ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ದೇವರು ಅವ್ರಿಗೆ ನೋವನ್ನ ಏನು ಹೇಳೋದು, ಏನು ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬೇಜಾರಾಗ್ತದೆ ನನಗೆ. ಸಹಿಸ್ಕೊಳ್ಳೋ ಅಷ್ಟು ಶಕ್ತಿ ಕೊಡಲಿ ಅಂತ ನಾವು ಹೇಳ್ಬೋದು ಅಷ್ಟೇ. ಕಾಯ್ತಾ ಇದ್ದೀನಿ ನನ್ನ ನಾನಂತೂ ಅವ್ರ ವೀಡಿಯೋಸ್ ಯಾವಾಗ ಬರುತ್ತೆ, ಯಾವಾಗ ನೋಡ್ತೀನಿ, ಏನಾಗಿತ್ತು ಪ್ರಾಬ್ಲಮ್ ಏನಾಗಿತ್ತು ಅಂತ ಅಂತೀನಿ. ಮೊನ್ನೆ ಮೊನ್ನೆ ವೀಡಿಯೋಸ್ ಕೂಡ ಆಸ್ಪತ್ರೆಗೆ ಕರ್ಕೊಂಡೋಗಿದ್ರು, ಬೇರೆ ಇದಕ್ಕೂ ಕರ್ಕೊಂಡು ಹೋಗಿದ್ರು. ಅಲ್ಲಿ ಏನಂದರು, ಏನಾಯಿತು, ಕೊನೆ ಕ್ಷಣದಲ್ಲಿ ಏನಾಯಿತು, ಏನು ಹೇಳಿದ್ರು ಅನ್ನೋ ವಿಷಯನೆಲ್ಲ ಕೇಳಬೇಕು ಅಂತ ನನಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಪಾಪ ಅವರು ವೀಡಿಯೋಸ್ ಹಾಕೋ ಸಿಚುವೇಶನಲ್ಲೂ ಇರಲ್ಲ, ಅಷ್ಟು ನೋವಿರುತ್ತೆ ಖಂಡಿತವಾಗ್ಲೂ. ನಮಗೆ ಯಾರೂ ನಾವು ನೋಡಿಲ್ಲ, ಅವ್ರು ನಮ್ಮನ್ನು ನೋಡಿಲ್ಲ, ನಾವು ಅವ್ರು ಮಾತಾಡಿಲ್ಲ, ಅವರು ನಮ್ಮನ್ನು ಮಾತಾಡಿಲ್ಲ, ಆದರೂ ಕೂಡ ನಮಗೆ ಎಷ್ಟು ನೋವಾಗ್ತಾಯಿದೆ ಅಲ್ವಾ. ಆದರೂ ಕೂಡ ನಾವು ಎಷ್ಟು ಅವ್ರನ್ನ ಇಷ್ಟಪಡ್ತಾಯಿದ್ದೋ, ಏನೋ ಒಂದು ನೋವಾದರೂ ಕೂಡ ನಾವು ಒಂದು ವೀಡಿಯೋದಲ್ಲೇ ಒಂದು ಕಮೆಂಟ್ ಮೂಲಕ ಹೇಳ್ತಾ ಇದ್ದೋ, ಏನಾಗಲ್ಲ ಬಿಡಿ, ದೇವರಿದ್ದಾನೆ, ಚೆನ್ನಾಗಾಗ್ತೀರಾ, ನಿಮ್ಗೆ ಒಳ್ಳೆ ಮನಸ್ಸಿಗೆ ಚೆನ್ನಾಗಾಗುತ್ತೆ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ದೋ. ಇವಾಗ ನಮಗೆ ಅದು ಕೇಳಿದ ತಕ್ಷಣ ನಮಗಂತೂ ನಿಜನಾ, ಹೌದಾ, ಇದು ಫೇಕಾ ಅನ್ನೋದು ನಾನು ಎಲ್ಲ ವೀಡಿಯೋಸ್ನು ಚೆಕ್ ಮಾಡೋ ರೀತಿಲಿ ಆಗೋದೆ. ನನಗೆ ಯಾವ ಕಡೆನೂ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ಒಂದು ನಾಲ್ಕೈದು ವೀಡಿಯೋಸ್ ನೋಡಿ ನನಗೆ ಆವಾಗ ಅರ್ಥ ಆಯಿತು, ಹೌದು ಈ ಥರ ಆಗಿದೆಯೇ ಅಂತ. ತುಂಬಾ ಬೇಜಾರಾಯಿತು. ಅವ್ರು ಯಾವಾಗಲೂ ನಗ್ಮುಖದಲ್ಲೇ ಇರ್ತಾಯಿದ್ರು, ತುಂಬಾ ಖುಷಿಯಾಗಿರ್ತಾಯಿದ್ರು ಅಲ್ವಾ. ಯಾವಾಗಲೂ ಕೂಡ ನಗ್ಮುಖಲ್ಲಿ ತುಂಬ ಖುಷಿಯಾಗಿರ್ತಾಯಿದ್ರು. ಏನಾಗಿದೆ ಏನು ಅಂತ ನನಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ. ನಾನೇನು ಎಲ್ಲರಾಗೆ ವೀಡಿಯೋಸ್ ನೋಡ್ತಾಯಿದ್ದೆ ಅಷ್ಟೇ, ನಾನು ಕೂಡ ವೀಡಿಯೋಸ್ ನೋಡ್ತಾಯಿದ್ದೆ. ಬಟ್ ಏನಾಗಿದೆ ಅನ್ನೋದು ಅವರು ಮಗಳು ಇಲ್ಲ ಮಗನೋ ವೀಡಿಯೋಸ್ ಮಾಡಿದಾಗ ಮಾತ್ರ ನಮಗೆ ಗೊತ್ತಾಗೋದು ಎಲ್ಲರಿಗೂ ಏನಾಗಿತ್ತು ಅಂತ. ಅಂದರೆ ಕೊನೆ ಕ್ಷಣದಲ್ಲಿ ಏನಾಗಿತ್ತು ಅಂತ, ಅಂದರೆ ಕ್ಯಾನ್ಸರಿಂದ ಅವ್ರು ತೀರೋಗಿದ್ದು ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಪಾಪ ಅವರು ಎಷ್ಟು ದಪ್ಪ, ಎಷ್ಟು ಗುಂಡು ಗುಂಡು, ಎಷ್ಟು ಚೆನ್ನಾಗಿದ್ರು ಅವರು. ಅದಾದಮೇಲೆ ಆ ಥರ ಕ್ಯಾನ್ಸರ್ ಅಂತ ಬಂದಾಗ ಅವರು ಮೊನ್ನೆ ಮೊನ್ನೆ ವೀಡಿಯೋ ನೋಡಬೇಕಾದ್ರೂ ಕೂಡ ಇಷ್ಟು ಸಣ್ಣ ಆಗಿದ್ರು, ಇಷ್ಟು ಸಣ್ಣ ಆಗಿದ್ರು ಅವರು, ಅವರೇನಾ ಅನಿಸ್ಬಿಟ್ಟಿತ್ತು. ಕೂದಲೆಲ್ಲ ಉದುರೋಗಿತ್ತು, ಅವರೇನಾ ಅನಿಸ್ಬಿಟ್ಟಿತ್ತು. ಅವರು ಎಷ್ಟು ಅವ್ರ ಮಗಳಿಗೆ ಅಷ್ಟು, ಅವರಿಗೆ ಅಷ್ಟು ದೊಡ್ಡ ಮಗಳಿದ್ದಾರೆ ಅಂತಲೇ ಅನಿಸ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ, ಅಷ್ಟು ಬ್ಯೂಟಿಫುಲ್ ಆಗಿದ್ದರು ಅವರು. ಆದರೆ ಅವ್ರಿಗೆ ಅಷ್ಟು ದೊಡ್ಡ ಮಗಳಿದ್ದಾರೆ ಅಂತಲೇ ಅನಿಸ್ತಾ ಇರಲಿಲ್ಲ ನಮಗೆ ಅಲ್ವಾ. ಅಷ್ಟು ಚೆನ್ನಾಗಿದ್ರು ಅವರು, ಅಷ್ಟು ಹೆಲ್ತಿಯಾಗಿದ್ದರು. ದೇವರು ನೋಡಿ ಅಂಥವರಿಗೆ ಏನು ಅನ್ಕೋಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ, ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ಎಲ್ಲರಿಗೂ ಕೂಡ, ಎಲ್ಲರೂ ಅವ್ರ ಮಗಳಿಗೆ, ಅವ್ರ ಫ್ಯಾಮಿಲಿಗೆ ಸ್ವಲ್ಪ ಕೇಳ್ಕೊಳ್ಳಿ, ಧೈರ್ಯ ಸಿಗಲಿ ಅವ್ರಿಗೆ, ಹೆಚ್ಚು ಹೆಚ್ಚು ಧೈರ್ಯ, ಅದನ್ನೆಲ್ಲ ಮರೆಸೋ ಧೈರ್ಯ ಸಿಗಲಿ ಅಂತ ಕೇಳ್ಕೊಳ್ಳೋದ ನಾನು, ನೀವು ಎಲ್ಲ ಕೂಡ ಅಂತ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನು ಮಾತಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ವೀಡಿಯೋಸ್ ವೇಟ್ ಮಾಡ್ತಾ ಇರ್ತೀನಿ. ಅವ್ರ ಫ್ಯಾಮಿಲಿಯಿಂದ ಯಾವುದಾದ್ರೂ ವೀಡಿಯೋಸ್ ಬಂದರೆ ಖಂಡಿತವಾಗ್ಲೂ ನನಗೆ ಸ್ವಲ್ಪ ಏನಾಗುತ್ತೆ ಆತಂಕ ಅಂತ ಏನಿದೆ ಅನ್ನೋದು ಅರ್ಥ ಆಗುತ್ತೆ. ಸರಿ, ಬಾಯ್ ಎಲ್ಲರಿಗೂ.